ನಾನು ಕಾಂಗ್ರೆಸ್ಸಿನ ಮುಖಂಡರುಗಳು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಚಿವರುಗಳಿಗೆ ಶಾಸಕರುಗಳಿಗೆ ಬಹಿರಂಗವಾಗಿ ಸವಾಲಾಗ್ತಿದ್ದೆ ನಿಮಗೆ ತಾಕತ್ತಿದ್ನೆ ಅನಗತ್ಯವಾಗಿ ಹಿಂದೂ ಸಂಘಟನೆಗಳ ಬಗ್ಗೆ ಹಿಂದೂ ಸಂಘಟನೆಗಳ ನಿಷೇಧ ಮಾಡಬೇಕು ಮತ್ತು ಸಂಘ ಪರಿವಾರ ನಡೆಸ್ತಕ್ಕಂಥ ಅನೇಕ ಜನರ ಪರವಾಗಿ ಹಿಂದೂತ್ವ ಪರವಾಗಿ ನಡೆತಕ್ಕಂಥ ಚಟುವಟಿಕೆಗಳನ್ನು ಅಧ್ವಸ್ತಲ್ಲಿಡಬೇಕಂತ ಹೇಳಿ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಆನೆ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೋರು ಪ್ರಿಯಾಂಕ ಖರ್ಗೆ ಅವರ ಹೇಳಿಕೆಗಳನ್ನು ಅನೇಕ ಸಚಿವರುಗಳು ಬೆಂಬಲಿಸಿದರು ಇನ್ನೂ ಒಂದು ಹೆಜ್ಜೆ ಮುಂದಿಟ್ಟು ಮುಂದೆ ಹೋದರು ಹರಿಪ್ರಸಾದ್ ಒಬ್ಬ ಹಿರಿಯ ರಾಜಕಾರಣಿ ಕಾಂಗ್ರೆಸ್ ಫಾಲಿ ಬಾಲಿ ನಾನು ಸವಾಲಾಗ್ತೀನಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಮಿಳಿನ ಮಾದರಿ ಅಂತ ಹೇಳಿ ಸಂಘ ಪರಿವಾರ ಉದಯವಾಗಿ ನೂರು ವರ್ಷ ದೇಶದ ಉದ್ದಗಲಕ್ಕೆ ಮತ್ತು ವಿದೇಶಗಳಲ್ಲಿ ನಮ್ಮ ಪರಿವಾರದವರು ಬಹಳ ಸಂಭ್ರಮದಿಂದ ಶತಮಾನ ಆಚರಿಸ್ತದೆ ಬಹುಶಃ ಎಲ್ಲ ಕಡೆ ಸಾರ್ವಜನಿಕರು ಮಹಿಳೆಯರ ಒಳಗೊಂಡಂತೆ ಆ ಪಥ ಸಂಚಲನ ನೋಡಿ ಕಣ್ ತುಂಬಿಕೊಳ್ತಾರೆ ಪಥಸಂಚಲನ ನಡೆಯುವ ಸಂದರ್ಭದಲ್ಲಿ ಮೇಲೆ ಹೂಂಗುಳನ್ನ ಹಾಕ್ತಾರೆ ಪ್ರಿಯಾಂಕ ಖರ್ಗೆ ಅವರೇ ನೀವು ಹೀರೋ ಆಗ್ಬೇಕಂತ ಹೇಳಿ ಆದರೆ ಜೀರೋ ಆಗ ವಿಲನ್ ಆಗ ಮಲ್ಲಿಕಾರ್ಜುನ ಖರ್ಗೆ ಅವರ ಸುಪುತ್ರ ಅಂತ ಒಂದೇ ಕಾರಣಕ್ಕೆ ಪ್ರತಿ ದಿವಸ ಅನಗತ್ಯವಾಗಿ ವಿವಾದವಾದ ವಿವಾಹಾತ್ಮಕ ಹೇಳಿಕೆ ಕೊಡೋದರ ಮುಖಾಂತರ ನೀವು ಹಿಂದೂಗಳಿಗೆ ವಿಲ್ಲನಾದ್ರಿ ಈಗಾಗಲೇ ದೇಶದ ಉದ್ಯೋಗಕ್ಕೆ ಚರ್ಚೆ ಆಗ್ತದೆ ಜನ ನಿಮ್ಮನ್ನ ಸಾರಾ ಸಾರಾಗಿ ಲೋಕಸಭೆ ಚುನಾವಣೆಯಲ್ಲಿ ಮೂರು ಬಾರಿ ಯಾರು ತಿರಸ್ಕಾರ ಮಾಡಿದ್ರು ರಾಜ್ಯದಲ್ಲಿ ನೀವು ಧೂಳಿಪಾಟ ಆಗ್ತೀರಿ ಅಂತ ಹೇಳಿ ನಾನು ಎಚ್ಚರಿಕೆಯನ್ನೇ ಕೊಡ್ತೇವೆ ನಾನು ಕೇಳ್ತೀನಿ ಮುಖಂಡಗಳಿಗೆ ಸಚಿವರುಗೆ ಸಿದ್ದರಾಮಯ್ಯವರಿಗೆ ಸನ್ನಲ್ಲಿ ಸಿದ್ದರಾಮಯ್ಯ ಸಿದ್ದರಾಮಯ್ಯವರೇ ಭಾರತ್ ಮಾತಾಕಿ ಅನ್ನೋದನ್ನ ಗೌರವಿಸಬೇಕಾಯ್ತು ಆದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರನ್ನ ನೀವು ವೈಭವ ಕರೆಸ್ತೀರಿ ಟಿಪ್ಪು ಅಂತ ಇರ್ಬೋದು ಹಿಂದೂಗಳ ಮಾರಣವ ಮಾತು ಕಗ್ಗೊಳಿದ್ರು ಏನ್ ಕ್ರಮ ತೆಗೆದುಕೊಂಡಿರಿ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋದನ್ನು ವೈಭವ್ ಕರೆಸ್ತೀರಿ ನಿಮಗೆ ಅವರೆಲ್ಲ ಬ್ರದರ್ಸ್ ನಾನು ಕೇಳ್ತೀನಿ ನಿಮಗೆ ತಾಕತ್ತಿದ್ರೆ ನಾನು ಖಂಡಿತ ಮುಸಲ್ಮಾನ್ ವಿರೋಧಿ ಅಲ್ಲ ಸ್ಪಷ್ಟವಾಗಿ ಹೇಳ್ತೀನಿ ಯಾರು ದೇಶ ದ್ರೋಹದ ಹೇಳಿಕೆಗಳನ್ನು ಕೊಡ್ತಾರೆ ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ ಮತ್ತು ಭಯೋತ್ಪಾದಕರ ಚಟುವಟಿಕೆಗಳು ನಡೆಸ್ತಾರೆ ಅಂಥವ್ರ ಮೇಲೆ ಕ್ರಮ ಜರುಗಿಸಿ ಸಾರ್ವಜನಿಕ ಸ್ಥಳಗಳಲ್ಲಿ ಸರ್ಕಾರಿ ಜಾಗಗಳಲ್ಲಿ ಪ್ರಾರ್ಥನೆ ಮಾಡ್ತಾರಲ್ಲ ಇದಕ್ಕೆ ಕೆಲ ನಿಷೇಧ ಮಾಡಲ್ಲ ಇದ್ರ ಜೊತೆಗೆ